ಲಿಂಗಾಪುರ ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹೆಚ್ಚಾಗುತ್ತಿದೆ ಸಾಂಕ್ರಾಮಿಕ ರೋಗ. ಸ್ವಚ್ಛತೆಗೆ ಅನುದಾನ ಕೊರತೆ ಇದೆಯೇ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವೇ?
ನಾವೀಗಾಗಲೇ ಅನೇಕ ಜನ ಈ ಒಂದು ಲಿಂಗಾಪುರದ ನಿವಾಸಿಗಳನ್ನು ಮಾತಾಡಿಸಿದ್ವಿ. ಅವರೆಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಎರಡಕ್ಕೂ ಕೂಡ ನಮಗೆ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಒಂದು ಸಹಕಾರ ಅನ್ನೋದು ಸಿಗ್ತಾ ಇಲ್ಲ ಅಂತ ಹೇಳಿ ಅಂತ. ಈಗ ಇನ್ನೊಂದು ಮಗ್ಗಲಿಗೆ ಬಂದಿದ್ದೀವಿ ನಾವು, ಲಿಂಗಾಪುರದ ಇನ್ನೊಂದು ಕೇರಿಗೆ ಬಂದಿದ್ದೀವಿ. ಇಲ್ಲೂ ಕೂಡ ಎಲ್ಲ ನಾವು ನೋಡಿದ್ವಿ, ಯಾವುದೇ ರೀತಿಯ ಸ್ವಚ್ಛತಾ ಕಾರ್ಯ ನಡೀತಾ ಇಲ್ಲ. ಇಲ್ಲೂ ಕೂಡ ಅನೇಕ ಜನರು ನಮ್ಮೊಂದಿಗಿದ್ದಾರೆ. ನಮ್ಮ ಚಾನೆಲ್ನಲ್ಲಿ ಈ ವಿಚಾರವಾಗಿ ಮಾತಾಡಬೇಕು ಅಂತಿದ್ದಾರೆ. ಈಗ ನಮ್ಮೊಂದಿಗಿದ್ದಾರೆ ಚೇತನ್ ಅಂತ ಹೇಳಿ. ಇವ್ರೇನು ಹೇಳ್ತಾರೆ ಅಂತ ನೋಡೋಣ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರ ತಾವು?
ಸರ್, ನಮಗೆ ಐದು ವರ್ಷದಿಂದ ನಮ್ಮ ನಮ್ಮ ಏನು ಫಸ್ಟ್ ಡಿವಿಷನ್ ಇದೆಯಲ್ಲ, ಅದಕ್ಕೆ ಯಾವುದೇ ಥರ ಸೌಲಭ್ಯಗಳು ಸಿಕ್ಕಿಲ್ಲ. ಗ್ರಾಮ ಪಂಚಾಯತ್ ಯಾವುದೇ ಮೆಂಬರ್ಗಳು ಹಾಗೆ ಬಂದಿಲ್ಲ. ಐದು ವರ್ಷ ಆಯ್ತು ನಮ್ಮ ಏರಿಯಾದಾಗ ಕಾಲಿಟ್ಟಿಂಗೆ ಏನು ಹೆಂಗೆ ಇದ್ದೀರಾ ಅಂತ ಜನಸಾಮಾನ್ಯರು ಯಾರಿಗೆ ಯಾವುದೇ ಥರದ ಪ್ರಶ್ನೆ ಕೇಳಿಲ್ಲ, ಯಾವುದು ಸೌಲಭ್ಯಗಳು ಮಾಡಿಕೊಟ್ಟಿಲ್ಲ. ಗ್ರಾಮ ಪಂಚಾಯತಿಗೆ ಹೋದ್ರೆ ಯಾವುದೇ ಥರ ನಮಗೆ ರೆಸ್ಪಾನ್ಸ್ ಮಾಡಲ್ಲ. ಹ್ಞೂ ಸರಿ ಆಯಿತು, ಹ್ಞೂ ಹೋಗ್ರಿ, ನಿಮ್ಮ ಓಟ್ ಹಾಕಿದವ್ರಿಗೆ ಕೇಳ್ರಿ, ನಿಮ್ಮ ಸದಸ್ಯರು ಕೇಳ್ರಿ, ಆ ಥರ ಅಂತಂದು ಹೇಳಿ ಕಳ್ಸಿದ್ದಾರೆ. ನೋಡಿ ಸರ್, ನಮ್ಮ ಮನೆ ಪೇಷಂಟ್ ಇದ್ದಾರೆ, ನಾಲ್ಕು ವರ್ಷ ಆಯ್ತು ಅವರಿಗೆ ಹುಷಾರಿಲ್ದಂಗೆ. ನಮ್ಮ ಮನೆ ಮುಂದೆ ನೋಡಿ ಸರ್ ಯಾವ ಥರ ಇದೆ.
ನಮ್ಮ ಹೆಸರು ಕೃಷ್ಣಪ್ಪ, ಜಿ ಕೃಷ್ಣಪ್ಪ.
ಹ್ಮ್ ಹ್ಮ್
ಗ್ರಾಮ ಪಂಚಾಯತ್ಗೆ ಹೋದರೆ ನೀರಿನ ಕೇಳ್ತಾರೆ, ನೀರು ಕಂದಾಯ ಕಟ್ಟಿಲ್ಲ, ಮ ಜಾಗ ಕಂದಾಯ ಕಟ್ಟಿಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸಾಹೇಬ್ರು ಕೇಳಿದರೆ ನಾವು ನಾವೇ ಮಾಡೋಣಪ್ಪ, ನಿಮಗಿಲ್ಲ, ನೀವು ಕಂದಾಯ ಕಟ್ಟರೆ ನಾವು ಬರ್ತೀವಿ, ಕಾಲೇಜ್ ಕ್ಲೀನ್ ಮಾಡೋಣ, ಕಾಲೇಜ್ ಕ್ಲೀನ್ ಮಾಡಿ ಮಾಡೋಣ.
ಹ್ಮ್ ಕಂದಾಯ ಬಾಕಿ ಇಟ್ಕೊಂಡಿದ್ದೀರಾ ನೀವು?
ಹಾಂ, ಇಲ್ಲ, ಕಟ್ಟಿದ್ದೀವಿ ಕಟ್ಟಿದ್ದೀವಿ.
ಕಟ್ಟಿದ್ದೀರಾ? ಹಾಂ.
ಕಂದಾಯ ವಿಷಯಕ್ಕೆ ನೀರಿಗೆ ಏನು ತೊಂದ್ರೆ? ನೀವು ಕಾಲೇಜ್ ಕ್ಲೀನ್ ಮಾಡಿರಿ, ಡೆಂಗಿ ಜ್ವರ ಬರ್ತವೆ, ಜ್ವರ ಬರ್ತವೆ, ಅವು ಬರ್ತವೆ ಇವು ಬರ್ತವೆ ಅಂದರೆ ಏ ನಾವು ಬರ್ತೀವಪ್ಪ, ಹಬ್ಬ ಮಾಡಿದ್ದೀವಿ, ಔಷಧಿ ಹೊಡಿತೀವಿ, ಅದು ಹೊಡಿತೀವಿ, ಯಾವ ಬಂದೇ ಇಲ್ಲ.
ಹ್ಮ್
ಈಗ ನಾಲ್ಕು ತಿಂಗಳು ಆಯ್ತು ಬಂದಿಲ್ಲ. ಈಗ ಕ್ಲೀನ್ ಮಾಡಿದ್ದು ಈಗ ಈಗ ಹತ್ತು ಹನ್ನೆರಡು ವರ್ಷ ಆಯ್ತು ಕ್ಲೀನ್ ಮಾಡೇ ಇಲ್ಲ.
ಹ್ಮ್.
ಇದು ಒಂದೇ ಅಲ್ಲ, ಇಡೀ ನಮ್ಮ ಏರಿಯಾದಲ್ಲಿ ಊರಾಗೆ.
ಸರ್, ಬ್ಲೀಚಿಂಗ್ ಪೌಡ್ರ್ ಇವಾಗ ಬಂದು ಹಾಕೋಗಿದ್ದಾರೆ ಸರ್. ನೀವು ಬಂದಿದ್ದಕ್ಕೆ, ಏಪ್ರಿಲ್ ಸರ್ ನೀವು ಬಂದಿದ್ದಕ್ಕೆ ಇವಾಗ ಬಂದು ಗ್ರಾಮ ಪಂಚಾಯತ್ ಹಾಕೋದು.
ಹಳ್ಳಿಯ ಜನರು ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿ ಬೇರೆ ಬೇರೆ ಜಿಲ್ಲೆಯ ಆಸ್ಪತ್ರೆಗಳಿಗೆ ಅಲೆದಾಡುವುದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಯಾವುದೇ ಕಾರ್ಯ ಕೈಗೊಂಡಿಲ್ಲ. ಇದರ ಬಗ್ಗೆ ಅಧಿಕಾರಿಗಳು ಅನುದಾನ ಕೊರತೆ ಇದೆ ಎಂಬ ಕಾರಣ ನೀಡಿ ಸುಖ ಸುಮ್ಮನೆ ಆಗಿದ್ದಾರೆ.
ಅಥವಾ ಇದು ಡೆಂಗ್ಯೂ ಅಂತ ಡಯಾಗ್ನೋಸ್ ಮಾಡಿದ್ದಾರೆ?
ಸರ್, ಡೆಂಗ್ಯೂನೂ ಬಂದಿದೆ, ಚಿಕನ್ ಗುನ್ಯಾ ತುಂಬ ಜನಕ್ಕೆ ಬಂದಿದೆ ಸರ್ ನಮ್ಮ ಏರಿಯಾದಲ್ಲಿ. ಇದೇ ಏರಿಯಾದಲ್ಲಿ ಏನಿಲ್ಲ, ಸುಮಾರು ಒಂದು ಹತ್ತು ಜನ ಹುಡುಗರಿಗೆ, ಮಕ್ಕಳಿಗೆ, ದೊಡ್ಡವರಿಗೆ ಅಷ್ಟಿಗೆ ಬಂದಿದೆ.
ಯಾರು ತುಂಬ ಸೀರಿಯಸ್ ಇದ್ದಾರಾ?
ಸೀರಿಯಸ್ಸು ಇದ್ದಾರೆ ಸರ್, ಸ್ವಲ್ಪ ದೊಡ್ಡವರು ಸೀರಿಯಸ್ ಇದ್ದಾರೆ. ಇನ್ನೂ ಹುಷಾರಾಗಿಲ್ಲ. ವಾರ ಹದಿನೈದು ದಿವಸ, ಒಂದು ತಿಂಗ್ಳುಗಟ್ಟಲೆ ಆಯ್ತು. ಇನ್ನೂ ಹಂಗೆ ಹೋಗ್ತಾರೆ, ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬರ್ತಾರೆ, ಹೋಗ್ತಾರೆ ಬರ್ತಾರೆ. ತೀರಾ ಬಡವರು ಇದ್ದಾರೆ ಸರ್ ಎಲ್ಲ.
ಎಲ್ಲ ಎಲ್ಲ ಅವರೆಲ್ಲ ಎಲ್ಲ ಅಡ್ಮಿಟ್ ಆಗಿದ್ದಾರೆ ಬೇರೆ ಬೇರೆ ಊರಲ್ಲಿ ಎಲ್ಲಿ?
ಬೇರೆ ಬೇರೆ ಹಾಸ್ಪಿಟ್ಲ್ ಸರ್, ಬೇರೆ ಬೇರೆ ಶಿವಮೊಗ್ಗ, ಸಾಸ್ವೆಹಳ್ಳಿ, ಆ ಥರ ಬೇರೆ ಬೇರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ತಾರೆ ಸರ್. ಬಡವರು ಅವರೆಲ್ಲ ಇದ್ದಂಥರೆಲ್ಲ ತುಂಬ ತೊಂದರೆಯಲ್ಲಿ ಇದ್ದಾರೆ ಸರ್ ಎಲ್ಲರೂ.
ನೀವು ಹೇಳೋದು ನಮಗೆ ಪಿ ಡಿ ಒ ಇಂದ, ಇದು ಗ್ರಾಮ ಪಂಚಾಯತಿಯಿಂದ ಯಾವುದೂ ಅನುಕೂಲ ಆಗ್ತಾ ಇಲ್ಲ ಅಂತ.
ಯಾವ್ದು ಅನುಕೂಲ ಆಗ್ತಾಯಿಲ್ಲ ಸರ್.
ಏನು ಅನುಕೂಲ ಆಗ್ತಾ ಇಲ್ಲ?
ಯಾವ ಯಾರು ಬಂದಿಲ್ಲ ಸರ್ ನಿಮ್ಮ ಮೆಂಬರ್ಗಳು. ಯಾವುದೇ ಥರ ಅವ್ರಿಗೆ ನಮ್ಗೆ ಸೌಲಭ್ಯ ಕೇಳಿಲ್ಲ, ಏನು ಎಂತ ಅಂತ ಯಾವುದು ಕೇಳಿಲ್ಲ, ಯಾವುದೇ ವಿಚಾರಿಸಿಲ್ಲ ಸರ್.
ಅವರಿಗೂ ಒಂದು ಲೆಟ್ರ್ ಕೊಟ್ಟಿದ್ದೀರಾ? ಅವ್ರಿಗೂ ಪತ್ರ ಅದ ಮೂಲಕ ಕಳಿಸಿ.
ಹೋಗಿ ಬಾಯಿ ಮಾತಲ್ಲಿ ಹೇಳಿ ಸರ್, ಪತ್ರ ಏನು ಕೊಟ್ಟಿಲ್ಲ, ಹಿಂಗೆ ಹಿಂಗೆ ಐತೆ ಅಂತ ಬಾಯಿ ಮಾತಲ್ಲಿ ಹೇಳಿದ್ವಿ.
ಹ್ಞೂ
ಯಾವುದೇ ಥರ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಹ್ಞೂ ಏನು ಉತ್ತರ ಕೊಡ್ತಾರೆ ಅವರು?
ಏನಿಲ್ಲ, ಮಾಡ್ತೀವಪ್ಪ ಮಾಡ್ತೀವಪ್ಪ ಅಂತ ಅಂತ ಇದ್ರು ಅಷ್ಟೇ, ಏನು ಕ್ರಮ ತಗೊಂಡಿಲ್ಲ
ಏನೂ ಕ್ರಮ ತಗೊಂಡಿಲ್ಲ. ಈಗ ನಮ್ಮ ಚಾನಲ್ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಸರ್ಕಾರಕ್ಕಿರ್ಬೋದು, ಪಿ ಡಿ ಒ ಇರ್ಬೋದು, ನಿಮ್ಮ ಗ್ರಾಮ ಪಂಚಾಯತಿ ಇವರಿಗಿರ್ಬೋದು, ಸದಸ್ಯರಿಗಿರ್ಬೋದು, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಸರ್.
ಏನಾಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಎಲ್ಲದು ಅಭಿವೃದ್ಧಿಗಳು ಆಗ್ಬೇಕು, ಎಲ್ಲ ಥರದ್ದು ಸೌಲಭ್ಯಗಳು ಸಿಗೋಂಗೆ ಒಂದು ಇದು ಮಾಡಿಸ್ಕೊಡ್ಬೇಕು ಸರ್. ನೀವೆಲ್ಲ ಏನಾರ ಹೆಲ್ಪ್ ಮಾಡಿಸ್ಕೊಡ್ಬೇಕು.
ಕಾರಣ
ನೀರಿಂದ ನೀರಿನ ಸಮಸ್ಯೆ ಅನ್ನೋದು ಏನಿಲ್ಲ ಸರ್. ಇಲ್ಲಿ ನಮಗೆ ಬೇಕಾಗಿರೋದು ಮೇನ್ ಪಾಯಿಂಟ್ ಇದೆ ಸರ್, ಚರಂಡಿ ವ್ಯವಸ್ಥೆನೇ ಸರಿ ಇಲ್ಲ ಸರ್.
ಹಾಂ, ಈಗ ಡೆಂಗ್ಯೂ ಬಂದರೆ ಇಲ್ಲಿ ನಿಮಗೆ ತಕ್ಷಣಕ್ಕೆ ನಿಮಗೆ ಇಲ್ಲಿ ಟ್ರೀಟ್ಮೆಂಟ್ ಇದೆಯಾ? ತುರ್ತು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಇದೆಯಾ ನಿಮಗೆ ಇಲ್ಲಿ ಈ ಊರಲ್ಲಿ?
ಇಲ್ಲ ಸರ್, ನಮಗೆ ಈಗ ಕ್ಯಾಸಿನಕೆರೆಗೆ ಹೋಗ್ಬೇಕು ಸರ್.
ಹಾಂ, ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಅದು?
ಕ್ಯಾಸಿನಕೆರೆ ಇಲ್ಲಿಂದ ಒಂದು ಆರರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಮತ್ತೆ ನಾವು ಈಗ ಕ್ಯಾಸಿನಕೆರೆಯಲ್ಲಿ ಈಗ ಚಂದ್ರಪ್ಪ ಸರ್ ಡಾಕ್ಟರ್ ಇದ್ರು, ಅವಾಗ ಹೋಗ್ತಿದ್ವಿ. ಈಗ ಯಾರು ಹೊಸಬ್ರು ಬಂದಾರಂತ ಗೊತ್ತಾಯ್ತು, ಈಗೆಲ್ಲ ಪ್ರೈವೇಟ್ಗೆಲ್ಲ ಹೋಗ್ತಾರೆ
ಎಷ್ಟು ಜನ ಈ ಊರಲ್ಲಿ ಈಗಾಗಲೇ ಈ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾದಿಂದ ಒಂದು ಈ ರೋಗದಿಂದ ನರಳ್ತಾ ಇದ್ದಾರೆ?
ಸರ್. ಆಸ್ಪಾಸ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇರ್ಬೋದು ಸರ್, ಲೆಕ್ಕ ಇಲ್ಲ ಸರ್.
ಅದರಲ್ಲಿ ಯಾರು ತುಂಬ ಸೀರಿಯಸ್ ಇದ್ದಾರಾ?
ಇದ್ದಾರೆ ಸರ್, ಸೀರಿಯಸ್ಸು ಇದ್ದಾರೆ.
ಹಾಂ ಹಾಂ
ಈಗಲೂ ನನ್ನ ಮಗನಿಗೂ ನಡೆಯೋಕ್ಕಾಗೋದಿಲ್ಲ ಸರ್, ಕಾಲು ಒಂದೊಂದು ಸೈಜ್ ಆಗಿದ್ದಾವೆ, ಆನೆ ಕಾಲು ಥರ ಬಾತ್ಕೊಂಡಿದ್ದಾವೆ ಎರಡು, ನಡೆಯೋಕ್ಕಾಗ್ತಿಲ್ಲ. ನಾಲ್ಕನೇ ಕ್ಲಾಸ್ ಹುಡುಗ ಅವನಿನ್ನು, ಹನ್ನೆರಡು ವರ್ಷದವನು, ಅವನಿಗೂ ಫುಲ್ಲು ಜ್ವರ. ಇಲ್ಲಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಯಿತು ಕ್ಯೂರಿ.
ನಮಸ್ತೆ, ಡಾಕ್ಟರ್ ಸ್ವರೂಪ್ ಅಂತ.
ಸರ್, ತಮ್ಮ ಹೆಸರು ಸರ್? ಸರ್, ಈಗ ಲಿಂಗಾಪುರ ಗ್ರಾಮದಲ್ಲಿ ಅತಿ ಹೆಚ್ಚಾಗಿ ಮತ್ತು ಚಿಕನ್ ಗುನ್ಯಾ, ಡೆಂಗ್ಯೂ ಕೇಸಸ್ಗಳು ಆಗ್ತಾ ಇದ್ದಾವೆ ಅಂತ ನಮಗೆ ಮಾಹಿತಿ ಇದೆ ಸರ್. ಇದ್ರ ಬಗ್ಗೆ ತಾವು ಈವರೆಗೂ ಏನಾದ್ರು ಒಂದು ನಿಮ್ಮ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಆ್ಯಕ್ಚುಲಿ ಸ್ವಲ್ಪ ಫೀವರ್ ಮತ್ತು ಜಾಯಿಂಟ್ ಪೇನ್ ಇತ್ತು ಅಂತ ಸ್ವಲ್ಪ ಆ್ಯಕ್ಟಿವ್ ಕೇಸಸ್ ಇತ್ತು ಲಾಸ್ಟ್ ವೀಕು. ಹಾಗಾಗಿ ನಾವು ಏನು ಮಾಡಿದ್ವಿ, ಸ್ವಲ್ಪ ಏನೇನು ಆ್ಯಕ್ಟಿವ್ ಕೇಸಸ್ ಇದೆ ಸ್ವಲ್ಪ ವಿಸಿಟ್ ಎಲ್ಲ ಮಾಡಿ ಲಾರ್ವಾ ಸರ್ವೆ ಎಲ್ಲ ಮಾಡಿದ್ದೀವಿ. ಅವ್ರದ್ದು ಏನು ಆ್ಯಕ್ಟಿವ್ ಕೇಸಸ್ ಇತ್ತು ಅವರಿಗೆಲ್ಲ ಫೀವರ್ ಎಲ್ಲ ಸಬ್ಸೈಡ್ ಆಗಿದೆ, ಎಲ್ಲ ನಾರ್ಮಲ್ ಇದೆ ಅಂತ ಬಂತು. ಈಗ ಗೊತ್ತಾಗಿ ಲಾಸ್ಟ್ ವೀಕ್ ನಾವು ಏನು ಮಾಡಿದ್ವಿ, ನಮ್ಮ ಪಂಚಾಯತಿಗೆ ಒಂದು ಲೆಟ್ರ್ ಬೇರೆ ಕಳಿಸಿದ್ವಿ ನಾವು.
ರಿಗಾರ್ಡಿಂಗ್ ಸ್ವಚ್ಛತೆ ಬಗ್ಗೆ ಮತ್ತು ಫಾಗಿಂಗ್ ಬಗ್ಗೆ ಎಲ್ಲದು ಒಂದು ಪಂಚಾಯತಿಗೆ ಲೆಟ್ರು ಕಳಿಸಿದ್ವಿ. ನಮ್ಮ ನಮ್ಮದು ಹೆಲ್ತ್ ಆಸ್ಪೆಕ್ಟ್ಸ್ ಏನೇನಿದೆ ಎಲ್ಲ ನಮ್ಮ ಕಡೆಯಿಂದ ಒಟ್ಟು ಮಾಡಿದ್ದೀವಿ.
ಸರ್, ನೀವು ಗ್ರೌಂಡಲ್ಲಿ ಹೋದಾಗ ಆ, ಆ ಥರ ಚಿಕನ್ ಗುನ್ಯ ಆಗಲಿ ಮತ್ತೊಂದಾಗಲಿ ಬರಲಿಕ್ಕೆ ಸಮಸ್ಯೆಗಳು ಅಥವಾ ರೀಸನ್ಗಳು ಅಂತ ಇರ್ತಾವಲ್ಲ ಸರ್, ಅಲ್ಲಿ ನಿಮಗೆ ಕಂಡಿದ್ದೇನು ಸರ್?
ಹ್ಞೂ
ಮೀನ್ಸ್ ಆ ಗ್ರೌಂಡಲ್ಲಿ ಈ ಇಷ್ಟೊಂದು ಚಿಕನ್ ಗುನ್ಯ ಬರಲಿಕ್ಕೆ ಅಲ್ಲಿ ಏನು ಸರ್ ಅವ್ಯವಸ್ಥೆ ಏನಿತ್ತು ಸರ್?
ಹ್ಞೂ ವ್ಯವಸ್ಥೆ ಏನು ಅಂದರೆ ನಮ್ಮ ಸ್ಟಾಕ್ ವಾಟರ್ ಏನಾದರೂ ನಿಂತ್ಕೊಳೋದು ಆ ಥರ ಸ್ವಲ್ಪ ಚರಂಡಿ ಏನು ಕ್ಲೀನ್ ಇರಲಿಲ್ಲ. ಅಂದರೆ ಕೆಲವೊಂದು ಕಡೆ ಇತ್ತು. ನಾವು ಪಂಚಾಯತಿಗೆ ಅದಕ್ಕಂತಲೇ ಲೆಟ್ರು ಮಾಡಿಕೊಟ್ಟಿದ್ದೀವಿ, ಅದು ಕ್ಲೀನ್ ಮಾಡಿಸಿ ಅಂತ. ಅವ್ರು ಕ್ಲೀನ್ ಮಾಡಿಸಿ ಅಂತ ಹೇಳಿದ್ದಾರೆ. ರಿಸೀವ್ ಲೆಟ್ರ್ ಬೇರೆ ಇಸ್ಕೊಂಡಿದ್ದೀವಿ ನಾವು. ಹ್ಞೂ
ಈ ಮುಂಜಾ ಈ ಚಿಕನ್ ಗುನ್ಯ ಮತ್ತೆ ಡೆಂಗ್ಯೂ ಬರದೇ ಇರೋ ಥರ ನೀವು ಗ್ರಾಮ ಪಂಚಾಯತಿಗಳಿಗಾಗಲಿ ಮತ್ತೆ ನಿಮ್ಮ ಸಿಬ್ಬಂದಿ ವರ್ಗದವರಾಗಲಿ ಯಾವ ಥರ ಇದನ್ನ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಸರ್?
ಹ್ಞೂ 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 ನಾವು ನಾವು ನಮ್ಮ ನಮ್ಮ ತಂಡ ಏನಿದೆ ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿ ಮತ್ತು ನಾವು ನಾವಾಗೆ ಖುದ್ದಾಗಿ ಹೋಗಿ ಆಶಾ ವರ್ಕರ್ಸ್ನೆಲ್ಲ ಕರ್ಕೊಂಡೋಗಿ ಇಂತಿಂಥ ಕಡೆ ಎಲ್ಲ ಇದಾಗಿದೆ, ಪ್ರತಿ ಮನೆಗಳಿಗೆ ಹೋಗಿ ಯಾರಿಗಾರ ಫೀವರು ಏನಾದ್ರು ಚಿಲ್ಸು ಏನಾದರೂ ಇದೆಯಾ ಅಂತ ನೋಡಿಕೊಂಡು ಅವರಿಗೆ ಸ್ವಲ್ಪ ಏನಾದ್ರು ಸಿಮ್ಟಮ್ಸ್ ಇದೆ ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಬರೋ ಥರ ಏನಾದ್ರು ಮಾಡಿ ಆ ಥರ ನಮ್ಮ ಕೈಲಾದಷ್ಟು ಏನೇನು ನಾವು ಫಾಲೋಅಪ್ ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿದ್ದೀವಿ.
ಜನರ ತೆರಿಗೆ ಪಾವತಿಸಿಲ್ಲ, ಸ್ವಚ್ಛತೆಗೆ ಅನುದಾನವಿಲ್ಲ. ಹೀಗೊಂದು ಹೇಳಿಕೆ ನೀಡಿದ್ದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಲಿಂಗಾಪುರ ಗ್ರಾಮ ಪಂಚಾಯಿತಿ ಪಿಡಿಒ.
ಇವತ್ತು ನಾವು ಜನಗಳಿಗೆ ಆಗ್ತಾ ಇರ್ತಕ್ಕಂಥ ಅನಸ್ ಅನೇಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಬೇಕು ಅನ್ನುವಂಥ ದೃಷ್ಟಿಯಿಂದನೇ ನಾವು ಇವತ್ತು ಬಂದಿರತಕ್ಕಂಥದ್ದು ಈ ಒಂದು ಲಿಂಗಾಪುರದ ಗ್ರಾಮ ಪಂಚಾಯಿತಿ ಆಫೀಸಿಗೆ ನಾವು ಬಂದಿದ್ದೀವಿ. ಈಗಾಗಲೇ ಈ ಊರಿನಲ್ಲಿ ಎಲ್ಲ ನಾವು ಒಂದು ರೌಂಡ್ ಎಲ್ಲ ತಿರುಗಿ ಬಂದ್ವಿ. ಇಲ್ಲಿ ಅನೇಕ ಜನ ಡೆಂಗ್ಯೂ ಜ್ವ ಜ್ವರದಿಂದ ಮತ್ತು ಚಿಕನ್ ಗುನ್ಯಾದಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ಅವರೆಲ್ಲ ದೂರದ ಶಿವಮೊಗ್ಗ, ಮಂಗಳೂರು, ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ದಾಖಲಾಗಿದ್ದಾರೆ. ಯಾತಕ್ಕೋಸ್ಕರ ಇಲ್ಲಿ ಈ ರೀತಿಯಾಗಿ ಈ ಒಂದು ಉಲ್ಬಣಗೊಂಡಿದೆ? ಚಿಕನ್ ಗುನ್ಯಾ ಇರ್ಬೋದು ಅಥವಾ ಡೆಂಗ್ಯೂ ಜ್ವರ ಇರ್ಬೋದು, ಯಾಕೆ ಉಲ್ಬಣಗೊಂಡಿದೆ? ಇದನ್ನ ಪರಿಹಾರ ಮಾಡಲಿಕ್ಕೆ ಹಾಗಾದರೆ ಗ್ರಾಮ ಪಂಚಾಯತಿ ಕೈಯಲ್ಲಿ ಆಗ್ತಾ ಇಲ್ವಾ? ಎಲ್ಲ ವಿಚಾರಗಳ ಮೇಲೆ ನಾವು ಒಂದು ಬೆಳಕನ್ನು ಚೆಲ್ಲಬೇಕು ಅನ್ನುವಂಥ ದೃಷ್ಟಿಯಿಂದ ನಾವಿವತ್ತು ನಮ್ಮೊಂದಿಗೆ ಪಿ ಡಿ ಒ ಆಗಿರ್ತಕ್ಕಂಥ ಈ ಒಂದು ಲಿಂಗಾಪುರದ ಪಿ ಡಿ ಒ ಆಗಿರ್ತಕ್ಕಂಥ ನಮ್ಮ ರೂಪಾ ಅನ್ನೋರು ನಮ್ಮ ಜೊತೆಗಿದ್ದಾರೆ.
ರೂಪ.
ಅವರು ಈ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಮೊದಲನೇದಾಗಿ ಈ ಒಂದು ಶಿಕ್ಷಣ ಇರ್ಬೋದು ಅಥವಾ ಆರೋಗ್ಯ ಇರ್ಬೋದು, ಇದು ಈ ಗ್ರಾಮದ ಜವಾಬ್ದಾರಿ ಯಾರಿಗೆ ಬರುತ್ತೆ?
ಹಾಂ ಸರ್. ನಮಗೆ ಬರುತ್ತೆ ಸರ್.
ಗ್ರಾಮ ಪಂಚಾಯತಿ ಲಿಮಿಟಿಗೆ.
ಹಾಂ ಹ್ಞೂ.
ಹಾಗಾದ್ರೆ ಈಗ ತುಂಬಾ ಜನ ಇಲ್ಲಿ, ಈಗ ನಾವು ತುಂಬಾ ಜನಗಳ ಈ ಊರಿನ ಜನಗಳನ್ನ ನಾವು ಮಾತಾಡಿಸಿದ್ವಿ.
ಹಾಂ,
ಎಲ್ಲರೂ ಹೇಳ್ತಾ ಇದ್ದಾರೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ನಮಗೆ ಕ್ಲೀನ್ನೆಸ್ ಆಗ್ತಾ ಇಲ್ಲ, ಆಮೇಲೆ ನಮ್ಗೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಹಾಗಾಗಿ ಜನಗಳು ತುಂಬಾ ಸಫರ್ ಆಗ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ನನ್ನ ಗಮನಕ್ಕೆ ಬಂದಿದೆ, ನಾನು ಮಾಡಿಸ್ತೀನಿ, ಅವರಿಗೂ ಹೇಳಿದ್ದೀನಿ. ಅದು ಹಿಂದೆ ಅನುದಾನ ಇರಲಿಲ್ಲ, ಆ ಕಾರಣಕ್ಕೋಸ್ಕರ ಮಾಡ್ಸೋಕ್ಕಾಗಿಲ್ಲ. ನಾನೀಗ ಮಾತಾಡಿದ್ದೀನಿ, ಈಗ ಪ್ರೆಸೆಂಟ್ ಹಬ್ಬ ಇದೆ ಅಂತೇಳಿ ಅವ್ರ ಲೇಬರ್ಸು ಬಂದಿಲ್ಲ, ನಾನು ಮಾಡಿಸ್ತೀನಿ. ನಾನು
ಈಗ ನಿಮ್ಮ ಹತ್ರ ಈ ಊರಿನ ಎಲ್ಲ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಬೇರೆ ಕ್ಲೀನ್ನೆಸ್ ಇರ್ಬೋದು, ಅದಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಅನುದಾನ ನಿಮ್ಮ ಹತ್ರ ಇದೆಯಾ ಈಗ?
ಈಗ ಪ್ರೆಸೆಂಟ್ ಇಲ್ಲ, ಅನುದಾನ ಇಲ್ಲ. ನಾವು ಇರೋ ನಮ್ಮ ಟ್ಯಾಕ್ಸ್ ಕಲೆಕ್ಟಲ್ಲೇ ನಾನು ಅದನ್ನೇ ಮಾಡಿಸ್ತೀನಿ, ಅದರಲ್ಲೇ ಮಾಡಬೇಕು.
ಈ ಒಂದು ಕ ಕಂದಾಯ ಜನಾಂದೋಲನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ.
ಹಾಂ,
ಹಾಗಾದ್ರೆ ಅದರಿಂದ ನಿಮಗೆ ಈ ಒಂದು ಕಂದಾಯ ಕಲೆಕ್ಟ್ ಆಗ್ತಾ ಇಲ್ವಾ? ಏನು ಆ್ಯಕ್ಚುಲಿ ಅನುದಾನಕ್ಕೆ ನಿಮಗೆ ಸಮಸ್ಯೆ ಆಗಿರ್ತಕ್ಕಂಥದ್ದೇನು?
ಇಲ್ಲ, ಈಗ ಈಗ ಆ್ಯಕ್ಚುಲಿ ನಮ್ಮಲ್ಲಿ ಎರಡು ಹಳ್ಳಿ ಬರುತ್ತೆ, ಹನಗವಾಡಿ ಮತ್ತು ಲಿಂಗಾಪುರ. ಈ ಹನಗವಾಡಿಯಲ್ಲಿ ಈಗ ರೀಸೆಂಟಾಗಿ ನೈಂಟಿ ಫೋರ್ ಡಿ ಆರ್ ಡಿಯಲ್ಲಿ ಹಕ್ಕುಪತ್ರ ಇಶ್ಯೂ ಮಾಡಿದ್ದೀನಿ. ಆ ಒಂದು ಊರಲ್ಲಿ ಮಾತ್ರ ಈಗ ಪ್ರೆಸೆಂಟ್ ಕಂದಾಯ ವಸೂಲಿ ಆಗ್ತಿದೆ. ಆದರೆ ಲಿಂಗಾಪುರದಲ್ಲಿ ಟೋಟಲ್ ಆಗಿ ಕಂದಾಯ ವಸೂಲಿ ಆಗ್ತಿಲ್ಲ. ರೀಸನ್ ಏನು ಅಂದರೆ, ಇಲ್ಲಿ ಸರ್ವೆ ನಂಬರ್, ಇಲ್ಲಿ ಲೋಕಾಯುಕ್ತ ಸಮಸ್ಯೆ ಇದೆ. ಅದು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಅನ್ನೋ ಸರ್ವೆ ನಂಬರ್ಗಳು ಅದು ಸಹ ಜಾಗದ ಸಮಸ್ಯೆ ಇರೋದಕ್ಕೋಸ್ಕರ ಜನರು ಇಲ್ಲಿ ಸ್ಪಂದಿಸ್ತಿಲ್ಲ, ಕಂದಾಯ ಕಟ್ತಾ ಇಲ್ಲ.
ಇನ್ನು ಕೊನೆಯದಾಗ ಒಂದು ಪ್ರಶ್ನೆ ಏನು ಅಂದರೆ, ತುಂಬ ಜನಕ್ಕೆ ನಾವು ಈಗಾಗಲೇ ಮಾತಾಡಿದ್ವಿ, ಅವ್ರು ಹೇಳ್ತಕ್ಕಂಥದ್ದು ಯಾವಾಗ ಹೋಗಿ ಕೇಳಿದ್ರು ನಮ್ಮ ಹತ್ರ ಫಂಡ್ಸ್ ಇಲ್ಲ, ಫಂಡ್ಸ್ ಇಲ್ಲ ಅಂತ ಹೇಳ್ತಾರೆ ಅಂತ. ಹಾಗಾದರೆ ಫಂಡ್ಸ್ ಇಲ್ಲ ಅಂತಾನೆ ಇದು ಮಾಡಿದ್ಬಿಟ್ರೆ ಹೇಗೆ ಅಂತ ಜನಗಳು ಅದನ್ನು ಭಾಳ ಹೇಳ್ತಾ ಇದ್ದಾರೆ. ಯಾವಾಗ ಕೇಳಿದ್ರು ನಮ್ಮ ಹತ್ರ ಫಂಡ್ಸ್ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಇಷ್ಟು ಜಂಗ್ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಉಲ್ಬಣಗೊಳ್ಳಲಿಕ್ಕೆ ಒಂದು ರೀತಿಯಲ್ಲಿ ಈ ನಮ್ಮ ಗ್ರಾಮ ಪಂಚಾಯತಿ ಆಫೀಸೇ ಕಾರಣ ಅಂತ ಹೇಳ್ತಾರೆ ಜನಗಳು. ಇದು ತುಂಬ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದಕ್ಕೇನು ಉತ್ತರ ಕೊಡ್ತೀರಿ ತಾವು?
ಗ್ರಾಮ ಪಂಚಾಯತಿ ಆಫೀಸೇ ಕಾರಣ ಅಂತಲ್ಲ, ಸರ್ಕಾರದಿಂದ ಅನು ಅನುದಾನ ಬಿಡುಗಡೆ ಆಗಿಲ್ಲ.
ಹ್ಞೂ ಹ್ಞೂ
ಬಿಡುಗಡೆ ಆದ್ರೇ ಒಂದು ಏನೇ ಒಂದು ಕೆಲಸ ಆಗಬೇಕಂದ್ರೆ ಅದಕ್ಕೆ ಫಂಡ್ ಮೇಯ್ನ್. ಈಗ ಒಂದು ಜಸ್ಟ್ ಒಂದು ಚರಂಡಿ ಕ್ಲೀನ್ ಮಾಡಬೇಕು ಅಂದರೆ ಲೇಬರ್ಸಿಗೆ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಮಾಡ್ತಾರೆ. ಈ ಅನುದಾನ ಇಲ್ಲದೇನೆ ಅವ್ರು ಕೆಲಸ ಮಾಡಿ ಅಂದರೆ ಹೇಗೆ ಮಾಡ್ತಾರೆ ಹೇಳಿ? ನಮ್ಮಲ್ಲಿ ಟೋಟಲಾಗಿ ಸಿಬ್ಬಂದಿಗಳು ಇರೋ ಸಿಬ್ಬಂದಿಗಳಿಗೆ ಅವ್ರಿಗೆ ಸ್ಯಾಲ್ರಿ ಕೊಡೋಕ್ಕಾಗ್ತಿಲ್ಲ ನಮ್ಮಲ್ಲಿ.
thank you, ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದ.
ಹಾಂ, thank you.
ಇದಿಷ್ಟು ಲಿಂಗಾಪುರ ಪಿ ಡಿ ಒ ಅವರ ಒಂದು ಮಾತು. ಕ್ಯಾಮ್ರಾ ಪರ್ಸನ್ ಜೊತೆ ಮುರಳಿ ವ್ಯಾಸ್, Janasree News, ಲಿಂಗಾಪುರ.